ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಪ್ರೇತಗಳು ಅಂದರೆ ಯಾರು, ಭೂತಗಳು ಅಂದರೆ ಯಾರು, ಕೆಲವೊಂದು ಕ್ಷುದ್ರ ಗ್ರಾಮ ದೇವತೆಗಳು ಅಂದರೆ ಯಾರು ಅಂತ ಅನೇಕರಿಗೆ ಬರುವಂತಹ ಒಂದು ಪ್ರಶ್ನೆ. ಅದಕ್ಕೆ ಇವತ್ತಿನ ದಿವಸ ಉತ್ತರವನ್ನು ನೀಡೋನಿದ್ದೀನಿ, ಸ್ಪಷ್ಟವಾಗಿ ಕೇಳಿ. ಅಕಸ್ಮಾತ್ ತುಂಬ ಆಸೆ ಮನಸ್ಸಿನಲ್ಲಿ ಹಾಗೆ ತುಂಬಿದಾಗ ಮರಣ ಬಂತು ಅಂತಂದರೆ ನಮ್ಮ ಮುಂದಿನ ಪರಿಸ್ಥಿತಿ ದೇವರಿಗೆ ಅರ್ಥ ಆಗಬೇಕು. ಇದರ ಬಗ್ಗೆಯೂ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಇಲ್ಲಿ ನೀಡೋನಿದ್ದೀನಿ. ತುಂಬ ಆಸೆ ಇಟ್ಕೊಂಡಿರೋರೆಲ್ಲರೂ ಕೂಡ ಎಚ್ಚರಿಕೆಯಿಂದ ಈ ಮಾತುಗಳನ್ನು ಕೇಳ್ತಾ ಹೋಗಿ. ದೊಡ್ಡ ದೊಡ್ಡ ಆಸೆಗಳನ್ನ ಇಟ್ಕೊಂಡು ಬಿಡ್ತೀವಿ, ಅದು ಈಡೇರಲ್ಲ, ನಾವು ಅದರ ಬೆನ್ನ ಹಿಂದೆ ಓಡೋದು ಬಿಡಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಮರಣ ಬಂತು ಅಂತ ಇಟ್ಕೊಳ್ಳಿ, ದೇಹದಿಂದ ಜೀವ ಹೊರಗಡೆ ಹೋಗುತ್ತೆ. ಆ ಮನಸ್ಸಿನಲ್ಲಿ ಜೀವ ಹೋದರೆ ಜೀವನ ಜೊತೆ ಮನಸ್ಸು, ಇಂದ್ರಿಯಗಳು ಎಲ್ಲವೂ ಕೂಡ ಹೋಗುತ್ತೆ. ಆಗ ಅದರ ಸ್ಥಿತಿ ವಿಚಿತ್ರ ಸಂಕಟ ಅನುಭವಿಸಲಿಕ್ಕೆ ಪ್ರಾರಂಭ ಆಗುತ್ತೆ. ಪ್ರೇತ ಜನ್ಮವನ್ನು ಹೊಂದುತ್ತೆ. ಯಾರು ಭೂತಗಳು, ಯಾರು ಪ್ರೇತಗಳು, ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವೇ ಭೂತಗಳು ಪ್ರೇತಗಳಾಗಿ ಅಲೆದಾಡುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಜೀವನದಲ್ಲಿ ತುಂಬ ಆಸೆಗಳನ್ನ ಇಟ್ಕೊಳ್ಳೇಬಾರ್ದು. ಹೇಗೆ ಬರುತ್ತೋ ಹಾಗೆ ನಾನು ಬದುಕ್ತೀನಿ ಎನ್ನುವಂತಹ ವಿಶಾಲ ಭಾವ ಇರಬೇಕು, ನಿರಂತರ ಪ್ರಯತ್ನ ಇರಬೇಕು. ನಮಗೆ ಯಾವುದು ದೊರಕುತ್ತೆ ಅಂತ ಗೊತ್ತಿರುತ್ತೆ, ಅದನ್ನು ಮಾತ್ರ ನಾವು ಅಪೇಕ್ಷೆ ಪಡಬೇಕು. ದೊರಕದೇ ಇರುವುದಕ್ಕೆ ಕೈ ಹಾಕಬಾರ್ದು. ಒಂದ ಅಪೇಕ್ಷೆ ಬರಬಾರ್ದು. ಅಪೇಕ್ಷೆ ಬಂದರೆ ಅದನ್ನು ಈಡೇರಿಸ್ಕೊಳ್ಳೇಬೇಕು. ಈಗ ಉದಾಹರಣೆಗೆ ನನಗೊಂದು ಹತ್ತು ಕೋಟಿದು ನಾನೊಂದು ಮನೆ ಕಟ್ಟಬೇಕು ಅನ್ನೋ ಅಪೇಕ್ಷೆ ನಮಗೆ ಬರಬಾರ್ದು. ಬಂತು ಅಂತ ಇಟ್ಕೊಳ್ಳಿ, ಇಲ್ಲ ನಾನು ಅದನ್ನು ರೀಚ್ ಮಾಡ್ತೀನಿ ಅಂತ ಒಂದು ನಮಗಿತ್ತು, ತಾಕತ್ತಿತ್ತು ಅಂತಂದರೆ ಅದನ್ನು ಬೇಗ ಪಡೆದುಕೊಂಡು ಬಿಡಬೇಕು. ಅದಕ್ಕೋಸ್ಕರ ದೈವಿಕವಾದ ಪ್ರಯತ್ನಗಳು ಹಾಗೂ ಭೌತಿಕವಾದ ಪ್ರಯತ್ನಗಳು ಎರಡನ್ನೂ ಕೂಡ ಮಾಡಿ ಬೇಗ ಅದನ್ನು ಪಡ್ಕೊಂಡು ಬಿಡಬೇಕು. ಅದು ಸಿಕ್ಕ ಮೇಲೆ ನೂರು ಕೋಟಿ ಮನೆ ಬೇಕು ಅಂತ ಅಪೇಕ್ಷೆ ಪಡಬಾರ್ದು. ಕೂಡಲೇ ಅಧ್ಯಾತ್ಮದ ಕಡೆ ನಾವು ಸಾಗಿಬಿಡಬೇಕು. ಆವಾಗ ಮನಸ್ಸಿನಲ್ಲಿರುವಂತಹ ಅಪೇಕ್ಷೆಗಳನ್ನೆಲ್ಲ ದೂರ ಮಾಡಿ ಅದನ್ನು ಓಪನ್ ಹಾರ್ಟ್ ಅಂತಾರಲ್ಲ, ಹಾಗೆ ಸ್ವಚ್ಛ ಮನಸ್ಸಿನಿಂದ ಬದುಕಲಿಕ್ಕೆ ಕಲಿಬೇಕು. ಮನಸ್ಸನ್ನು ಬೇಗ ಶುದ್ಧಿ ಮಾಡಿಕೊಳ್ಬೇಕು. ಯಾರ ಮನಸ್ಸು ಶುದ್ಧಿ ಇರಲ್ಲ ಅವರಿಗೆ ಇಂತಹ ಸ್ಥಿತಿಗತಿಗಳು ಉಂಟಾಗುತ್ತೆ. ಮರಣ ಯಾವಾಗ ಬೇಕಾದರೆ ಬರ್ಬೋದು. ಹುಟ್ಟುತ್ತಾನೆ ನಾವು ಫ್ಲೈಟ್ ಟಿಕೆಟ್ ತೊಗೊಂಡೇ ಹುಟ್ಟಿರ್ತೀವಿ ಅಂತ ಹೇಳ್ತಾರಲ್ಲ, ಹಾಗೆ ಯಾವಾಗ ಬೇಕಾದರೆ ಬರ್ಬೋದು. ಆದರೆ ತುಂಬ ಆಸೆ ಇಟ್ಕೊಂಡಿರುವಂತಹ ವ್ಯಕ್ತಿ ಸತ್ತರೆ ಅವನ ಏನಾಗುತ್ತೆ ಅನ್ನೋ ಸ್ಥಿತಿಗತಿ ಗೊತ್ತಿಲ್ಲ. ನನ್ನ ಮಕ್ಕಳು ದೊಡ್ಡವರಾಗ್ತಾರೆ, ಅವರ ಜೊತೆ ನಾನು ಸುಖವಾಗಿ ನಾನು ಬದುಕಬೇಕು, ನನ್ನ ಮಕ್ಕಳು ಮನೆ ಕಟ್ಕೊಡ್ತಾರೆ, ಅಲ್ಲಿ ನಾನು ಸುಖವಾಗಿರಬೇಕು, ಈ ಗಂಡನಿಂದ ಯಾವ ಸುಖನೂ ನಾನು ಜೀವನದಲ್ಲಿ ಕಾಣಲಿಲ್ಲ, ಇವನೊಬ್ಬ ಗಂಡ ಅಂತ ಯಾರು ಬೈಕೊಂಡಿರ್ತಾರೆ ಅವ್ರಿಗೆ ಇದ್ದಕ್ಕಿದ್ದಂತೆ ಮರಣ ಬಂತು ಅಂತ ಇಟ್ಕೊಳ್ಳಿ. ಅವ್ರು ಇನ್ನೂ ಮಕ್ಕಳು ದೊಡ್ಡವರೇ ಆಗಿರಲ್ಲ, ಅವ್ರಿಗೆ ಮರಣ ಬಂತು ಅಂತ ಇಟ್ಕೊಳ್ಳಿ. ಅವರ ಸ್ಥಿತಿ, ಅವರ ಸಂಕಟ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ನಾವು ಇದ್ದ ಇದ್ದ ದಿವಸಗಳಲ್ಲಿ ಇರುವ ಪರಿಸರವನ್ನು ಸರಿ ಮಾಡಿಕೊಂಡು ಬದುಕುವಂತಹ ಒಂದು ಮನೋಭಾವನ ನಾವು ತಂದುಕೊಳ್ಬೇಕು. ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ತಾರುಣ್ಯಾವಸ್ಥೆಯಲ್ಲೇ ದಶದಾನಗಳನ್ನ ಮಾಡಿ ಅಂತ ಹೇಳುತ್ತೆ. ದಶದಾನಗಳು ಅಂತಂದರೆ ನಿಮಗೆ ಗೊತ್ತಿರ್ಬೋದು, ಸಾಯುವ ಕೊನೆ ಕ್ಷಣದಲ್ಲಿ ದಶದಾನಗಳನ್ನ ಮಾಡ್ತಾರೆ ಇವತ್ತು, ಅಥವಾ ಸತ್ತ ಹದಿಮೂರನೇ ದಿವಸ ದಶದಾನಗಳನ್ನ ಮಾಡ್ತಾರೆ. ಆದರೆ ನಿಜವಾಗಿಯೂ ಕೂಡ ಗರುಡ ಪುರಾಣ ಆಗಲಿ ಅಥವಾ ಬೇರೆ ಶಾಸ್ತ್ರಗಳಾಗಲಿ ಹೇಳೋದು, ಕೈ ಕಾಲು ಗಟ್ಟಿ ಇದ್ದಾಗ ದಶದಾನಗಳನ್ನ ಮಾಡಿ, ಅಂದರೆ ಒಂದು ಮನೆಯನ್ನು ದಾನ ಮಾಡಿ, ಹಸುವನ್ನು ದಾನ ಮಾಡಿ, ಬಂಗಾರವನ್ನು ದಾನ ಮಾಡಿ, ಬೆಳ್ಳಿಯನ್ನು ದಾನ ಮಾಡಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹಣವನ್ನು ದಾನ ಮಾಡಿ, ಹಾಗೂ ಇನ್ನೂ ಕೆಲವೊಂದು ದಾನಗಳೆಲ್ಲ ಇದೆ, ಅದೆಲ್ಲ ಮಾಡಿ ಮುಗಿಸ್ಬಿಡಿ. ಯಾವಾಗ ನೀವು ನಾವು ದಶದಾನ ಮಾಡ್ತೀವೋ ಆವಾಗ ನಾವು ಪ್ರಿಪೇರ್, ಅಂದರೆ ನಮ್ಮ ಮನಸ್ಸು ಯಾವ ಆಸೆ ಇಲ್ಲ ಅಂತ ಅರ್ಥ, ನಾವು ಯಾವುದು ಅತಿಯಾದ ಆಸೆಗಳು ಆಮಿಷಗಳು ಇಟ್ಕೊಂಡಿಲ್ಲ ಅಂತ ಅರ್ಥ. ಆಗ ನಮಗೆ ಮರಣ ಬಂತು ಅಂತಂದರೆ ಖಂಡಿತ ಊರ್ಧ್ವ ಊರ್ಧ್ವಗತಿ ಉಂಟಾಗುತ್ತೆ, ಮನಸ್ಸು ಶುದ್ಧವಾಗಿರುತ್ತೆ. ಮರಣ ಅಂದರೆ ಅದೇನೋ ಒಂದು ಸ್ಥಿತಿ, ಯಾವುದೋ ಲೋಕಕ್ಕೆ ಹೋಗ್ತೀವಿ ಅಂತ ಅಲ್ಲ. ಈಗ ಬದುಕಿನ ಸ್ಥಿತಿಯಲ್ಲಿ ಹೇಗೋ ಆವಾಗಲೂ ಅದೇ ಥರ ಮನಸ್ಥಿತಿಗಳಿರುತ್ತೆ. ಆದರೆ ಮನಸ್ಸಿಗೀಗ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತೆ. ಯಾಕೆಂದರೆ ಮೂರೊತ್ತು ಊಟ ಸಿಗುತ್ತೆ ದೇಹಕ್ಕೆ, ದೇಹಕ್ಕೆ ಬೇಕು ಬೇಕಾದ ಒಂದು ಉಪಚಾರಗಳು ಸಿಕ್ಕಾಗ ಮನಸ್ಸು ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತೆ, ಅದಕ್ಕೆ ಪೂರೈಸ್ಕೊಳ್ಳಿಕ್ಕೆ ಜಾಸ್ತಿ ಅದಕ್ಕೆ ಸಾಮರ್ಥ್ಯ ಇರುತ್ತೆ. ಮರಣ ಹೊಂದಿದ ಮೇಲೆ ಆಹಾರ ನೀ ನಿದ್ರೆ ಎಲ್ಲ ಸರಿಯಾಗಿರಲ್ಲ, ಆದ್ದರಿಂದ ಸ್ವಲ್ಪ ವೀಕ್ ಆಗಿರುತ್ತೆ, ಸೂಕ್ಷ್ಮ ಸ್ಥಿತಿಯಲ್ಲಿರುತ್ತೆ. ಆದರೆ ದುಃಖ ಹೆಚ್ಚಿರುತ್ತೆ, ಸಂಕಟ ಜಾಸ್ತಿ ಇರುತ್ತೆ, ಎಲ್ಲವೂ ಇರುತ್ತೆ. ಈಗಿರುವ ಕಣ್ಣು, ಮೂಗು, ಕೈ, ಕಾಲು ಎಲ್ಲವೂ ಇರುತ್ತೆ. ಆ ಐದು ಕರ್ಮೇಂದ್ರಿಯ, ಐದು ಜ್ಞಾನೇಂದ್ರಿಯ, ಮನಸ್ಸು, ಇದೇ ಮನಸ್ಸು ಆಗಲೂ ಕೂಡ ಇರುತ್ತೆ, ಅದೆಲ್ಲೂ ಹೋಗಲ್ಲ. ಈ ದೇಹ ಮಾತ್ರ ಬೇರೆ ಆಗಿರುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಆದ್ದರಿಂದ ನಿಮಗೆ ಗೊತ್ತಿರ್ಬೋದು, ಜಾಗೃತ್ ಕಾಲದಲ್ಲೂ ಭಗವಂತ ಹತ್ತೊಂಬತ್ತು ಮುಖಗಳಿಂದ ಕಣ್ಣಿನಲ್ಲಿ ಇದ್ದು ನಮ್ಮನ್ನು ಪ್ರೇರಣೆ ಮಾಡ್ತಾನೆ. ಸ್ವಪ್ನಾವಸ್ಥೆಯಲ್ಲೂ ಕೂಡ ಭಗವಂತ ಹಾಗೆ ನಮಗೆ ಕಂಠಾವಸ್ಥೆಯಲ್ಲಿದ್ದು ಹತ್ತೊಂಬತ್ತು ಮುಖಗಳಿಂದ ನಮ್ಮನ್ನು ಪ್ರೇರಣೆ ಮಾಡ್ತಾನೆ ಅಂತ. ಅಂದರೆ ಜಾಗೃತ್ ಕಾಲದಲ್ಲಿ ಹೇಗಿರ್ತೀವೋ ಹಾಗೆ ನಾವು ಸ್ವಪ್ನಾವಸ್ಥೆಯಲ್ಲೂ ಇರ್ತೀವಿ. ಸ್ವಪ್ನಾವಸ್ಥೆ ಅಂತಂದರೆ ನಿದ್ರೆ, ಕನಸು ಬೀಳುತ್ತಲ್ಲ ಆ ಅವಸ್ಥೆಗೂ ಎಚ್ಚರಿಕೆ ಇರುವಂತಹ ಅವಸ್ಥೆ ಏನಾದರೂ ವ್ಯತ್ಯಾಸ ಇದೆಯಾ? ಅಲ್ಲಿ ಸಿಗುವ ಪದಾರ್ಥಗಳೇ ಬೇರೆ, ಇಲ್ಲಿ ಸಿಗುವ ಪದಾರ್ಥಗಳೇ ಬೇರೆ ಅಷ್ಟೇ ಹೊರತು ಮನಸ್ಸಿಗೆ ಯಾವಾಗಲೂ ಕೆಲಸ ಇದ್ದೇ ಇರುತ್ತೆ. ಸ್ವಪ್ನದಲ್ಲೂ ಇರುತ್ತೆ, ಎಚ್ಚರಿಕೆ ಇದ್ದಾಗಲೂ ಇರುತ್ತೆ. ಸುಷುಪ್ತಿ ಅಂತ ಇನ್ನೊಂದಿದೆ, ನಿದ್ರಾವಸ್ಥೆ, ಆವಾಗ ಏನೂ ಇರಲ್ಲ. ಆ ಸ್ವಪ್ನಾವಸ್ಥೆ ಬೇರೆ ಅಲ್ಲ, ಮರಣಾವಸ್ಥೆ ಬೇರೆ ಅಲ್ಲ. ಸ್ವಪ್ನದಂತೆ ಮರಣವೂ ಕೂಡ. ಮರಣ ಸ್ವಪ್ನಾವಸ್ಥೆಯಲ್ಲಿ ಹೇಗೆ ನಾವೆಲ್ಲವನ್ನೂ ನೋಡ್ತಾ ಇರ್ತೀವಲ್ಲ, ಹಾಗೆ ಮರಣಕಾಲದಲ್ಲಿ ಮರಣಕಾಲದಲ್ಲಿ ಜೀವ ನೋಡ್ತಾ ಇರ್ತಾನೆ, ಇಲ್ಲಿ ಬಂಧು ಬಾಂಧವರೆಲ್ಲ ಸೇರಿಬಿಟ್ಟು ದೇಹ ಸುಡ್ತಾ ಇರ್ತಾರೆ, ಹಾಗೆಲ್ಲ ಇದೆ. ಅದು ಇನ್ನೊಮ್ಮೆ ಹೇಳ್ತೀನಿ ವಿಚಾರಗಳು. ಆದ್ದರಿಂದ ಅದು ಏನೋ ಒಂದು ಬೇರೆ ಸ್ಥಿತಿಯಲ್ಲ. ಯಾವಾಗ ನಾವು ತುಂಬ ಆಸೆಗಳನ್ನ ಇಟ್ಕೊಳ್ತೀವಿ, ಮರಣ ಆದಮೇಲೂ ಕೂಡ ಆಸೆ ಪೂರೈಕೆ ಆಗಲ್ಲ. ಆಗ ಅದು ಭೂತಗಳು ಪ್ರೇತಗಳು ಆಗಿ ಅಲೆದಾಡುತ್ತವೆ, ಇನ್ನೊಬ್ಬರ ಇಂದ ಬೇರೆಯವರಿಂದ ಅದನ್ನು ಪಡೆದುಕೊಳ್ಳಿಕ್ಕೆ ಮಹಾಪ್ರಯತ್ನವನ್ನು ಪಡ್ತಾ ಹೋಗುತ್ತೆ. ಆದ್ದರಿಂದ ಆ ಆ ಭೂತ ಪ್ರೇತಗಳನ್ನೇ ಆರಾಧನೆ ಮಾಡಿಬಿಟ್ಟು ಮನುಷ್ಯರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಿರ್ತಾರೆ. ಅವೇ ಅಧಃಪತನದಲ್ಲಿ ಬಿದ್ದಿವೆ, ಅವುಗಳ ಬೆನ್ನು ಹಿಡಿದು ನಾವು ಅವುಗಳ ಜೊತೆ ಮತ್ತಷ್ಟು ಮುಗ್ಗರಿಸಿ ಹೋಗ್ತೀವಿ. ಹಾಗಾಗಿ ಕ್ಷುದ್ರ ದೇವತೆಗಳು, ಕೆಲವು ಗ್ರಾಮ ದೇವತೆಗಳು, ಎಲ್ಲವೂ ಗ್ರಾ ಎಲ್ಲ ಅಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಅವರು ಗ್ರಾಮವನ್ನೇ ವಶ ಮಾಡ್ಕೊಳ್ಳುವಷ್ಟು ಶಕ್ತಿ ಇರುತ್ತೆ ಅವರಿಗೆಲ್ಲ. ಅವರು ಆಮಿಷದಲ್ಲಿ ಸತ್ತಿರ್ತಾರಲ್ಲ ಅಂಥವರು. ಹಾಗಾಗಿ ಈ ಭೂತಗಳು ಪ್ರೇತಗಳು ಇವರೆಲ್ಲರೂ ಕೂಡ ತಮ್ಮ ಆಸೆ ಪೂರೈಕೆ ಆಗದೇ ಅರ್ಧಂಬರ್ಧ ಸ್ಥಿತಿಯಲ್ಲಿ ಸತ್ತಿರುವಂತಹ ಒಂದು ಜೀವಿಗಳು. ಅವುಗಳ ಜೊತೆ ಆ ಅವುಗಳಿಗೆ ಯಾವ ತೃಪ್ತಿ ಇರಲ್ಲ, ಮನಸ್ಸಿನಲ್ಲಿ ಆಸೆಗಳು ಪೂರೈಕೆ ಆಗಿರಲ್ಲ. ಆದರೆ ಈ ಸಂತರು ಸಾಧುಗಳು ಇವರೆಲ್ಲ ಹೇಗೆ ಅಂತಂದರೆ ಅವ್ರಿಗೆ ಯಾವ ಅಪೇಕ್ಷೆಗಳೇ ಹುಟ್ಟಿರಲ್ಲ. ಅವ್ರಿಗೆ ಮನೆ, ಮಠ, ಮಡದಿ, ಹೆಂಡತಿ, ಮನೆ, ಬಂಗಲೆ, ಏನು ಅಸೂಯೆ, ಈರ್ಷೆ, ಕೋಪ, ತಾಪ ಇವುಗಳಿಂದ ಅವರು ಸತ್ತಿರೋದೇ ಇಲ್ಲ. ಅವರು ಶಾಂತ ಮನಸ್ಕರಾಗಿ ದೇವರ ಧ್ಯಾನವನ್ನು ಮಾಡ್ತಾ ಅವರು ಪ್ರಾಣವನ್ನು ಬಿಟ್ಟಿರ್ತಾರೆ. ಅವರು ದೇವ ಪದವಿಯನ್ನು ಹೊಂದುತ್ತಾರೆ. ಅವರನ್ನು ನಾವು ಆಶ್ರಯಿಸಿದ್ರೆ ನಾನು ಬಂದಿರೋ ಮಾರ್ಗದಲ್ಲಿ ನೀನು ಬಾ ಅಂತ ನಮ್ಮನ್ನು ಕರೆದುಕೊಂಡು ಮೇಲೆ ಹೋಗ್ತಾರೆ. ಅದನ್ನು ಬಿಟ್ಟು ನಾವು ಅರ್ಧಂಬರ್ಧ ಮನಸ್ಥಿತಿಯಲ್ಲಿರೋರನ್ನು ನಾವು ಆಶ್ರಯಿಸಿದ್ರೆ ಅವುಗಳಿಗೆ ಅತೀಂದ್ರಿಯ ಶಕ್ತಿ ಏನೋ ಇರುತ್ತೆ, ಆದರೆ ಸ್ವತಃ ತಾವೇ ಮುಳುಗಿ ಹೋಗಿರುತ್ತೆ. ಕೇವಲ ಅತೀಂದ್ರಿಯ ಶಕ್ತಿಗೆ ನಾವು ಮಾರು ಹೋಗಬಾರ್ದು. ಉದ್ಧರೇದ ಆತ್ಮನಾತ್ಮಾನಂ ಅಂತ ಹೇಳಿದಂತೆ ನಮ್ಮ ಉದ್ಧಾರದ ಕಡೆ ನಮ್ಮ ಮನಸ್ಸು ಇರಬೇಕು. ಹಾಗಾಗಿ ತುಂಬ ಆಸೆಗಳನ್ನೇ ಇಟ್ಕೊಳ್ಬಾರ್ದು. ಆಸೆ ಇಟ್ಕೊಂಡ್ರೆ ಅದನ್ನು ಪೂರೈಸ್ಕೊ ಬೇಗ ಪೂರೈಸ್ಕೊಳ್ಬೇಕು. ನನಗೆ ಹತ್ತು ಲಕ್ಷ ದುಡ್ಡು ಬೇಕು ಅಂತ ಆಸೆ, ಜಪ ಮಾಡ್ತಾ ಕೂತ್ಕೊಳ್ಳೋದು. ಹತ್ತು ಲಕ್ಷ ದುಡ್ಡು ಬೇಕು ಅಂತ ಜಪ, ಲಕ್ಷ್ಮೀ ಮಂತ್ರನೋ ಏನೋ ಒಂದು ಜಪ ಮಾಡ್ತಾ ಕೂತ್ಕೊಳ್ಳೋ, ಏನು ಉಪಯೋಗ ಆಗುತ್ತೆ? ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಪಡ್ಕೊಳ್ಬೇಕು ಮೊದಲು, ಆಮೇಲೆ ಜಪ ತಪ ಅನುಷ್ಠಾನ ಇಲ್ಲ. ಒಂದು ಆಸೆನೇ ಬರಬಾರ್ದು. ಬಂದ ಮೇಲೆ ಅದಕ್ಕೆ ಲೌಕಿಕವಾದ ಪ್ರಯತ್ನ ಹಾಗೂ ದೇವತಾನುಗ್ರಹ ಪ್ರಯತ್ನ ಎರಡನ್ನೂ ಕೂಡ ನಾವು ಮಾಡಿ ಅದನ್ನು ಪೂರೈಸ್ಕೊಳ್ಬೇಕು. ಇಲ್ಲ ಅದು ನಂಗೆ ಸಿಗಲ್ಲ ಅಂತ ಆದರೆ ಪುನಃ ಪುನಃ ನಾವು ಪ್ರ ಒಂದು ಹತ್ತು ಸತಿ ಪ್ರಯತ್ನ ಪಟ್ಟರೆ ಪರವಾಗಿಲ್ಲ, ಪುನಃ ಪುನಃ ಸಾಯು ತನಕ ಪ್ರಯತ್ನ ಪಡ್ತಾ ಇರೋದು, ಕೊನೆಗೂ ಸಿಗಲ್ಲ, ಹಾಗೆ ಸತ್ತು ಹೋಗೋದು. ಏನಾಗುತ್ತೆ ಸ್ಥಿತಿ? ಅದು ಹೇಗೆ ಅಂದರೆ, ಒಂದು ಮಡಿಕೆ ಇದೆ, ಆ ಮಡಿಕೆ ತುಂಬ ವಿಷ ತುಂಬಿಸ್ಬಿಡೋದು, ಮೇಲೆ ಮಾತ್ರ ಹಾಲು ಹಾಕೋದು. ನೋಡೋರಿಗೆ ಹೋ ಹಾಲಿನ ಮಡಿಕೆ ತುಂಬ ಹಾಲಿದೆ, ಒಳ್ಳೆ ಕೆನೆ ಹಾಲಿದೆ ಅಂತ ಅಂದ್ಕೊಳ್ಳೋದು, ಕೆಳಗಡೆ ಎಲ್ಲ ವಿಷ. ಹಾಗೆ ನಮ್ಮ ಮನಸ್ಸಿನ ಸ್ಥಿತಿ. ಆ ಸುಪ್ತ ಮನಸ್ಸಿಗೆ ಯಾವುದು ಬೇಡವೋ ಅದನ್ನು ತುಂಬಿ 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 ಇಪ್ಪತ್ನಾಲ್ಕು ಗಂಟೆನೂ ಇಪ್ಪತ್ತ್ಮೂರು ಗಂಟೆ ಐವತ್ತು ನಿಮಿಷ ಅದಕ್ಕೆ ಕೆಟ್ಟ ಪ್ರೇರಣೆಗಳನ್ನ ಮಾಡೋದು, ಅಸೂಯೆ, ಈರ್ಷೆ, ಕೋಪ, ಜಗಳ ಎಲ್ಲ ಮಾಡೋದು. ಹತ್ತು ನಿಮಿಷ ದೇವ್ರ ಮುಂದೆ ಕೂತ್ಬಿಟ್ಟು ಧ್ಯಾನ ಮಾಡೋದು, ವಿಷಕುಂಭಂ ಪಯೋಮುಖಂ ಅಂತ. ಅನುಷ್ಠಾನದಲ್ಲಿ ಯಾವುದೂ ಇಲ್ಲ, ದೇವ್ರ ಮುಂದೆ ಹತ್ತು ನಿಮಿಷ ಕೂತು ಧ್ಯಾನ ಮಾಡಿಬಿಡೋದು.
ಏನಾಗುತ್ತೆ? ಹೇಗೆ ಆ ಮನಸ್ಸು ಶುದ್ಧಿ ಆಗಲಿಕ್ಕೆ ಸಾಧ್ಯ? ಮೇಲ್ನೋಟಕ್ಕೆ ಭಾರೀ ಒಳ್ಳೆಯವರು ಅಂತ, ಒಳಗಡೆ ಬರೀ ಹೊಲಸು, ಬರೀ ವಿಷ, ಹೀಗಾಗಿದೆ ನಮ್ಗಳ ಸ್ಥಿತಿ. ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ ಅಂತರಂಗ ಶುದ್ಧಿ ಮಾಡಬೇಕು. ಮೊದಲು ಆ ಒಳಗಡೆ ಇರುವಂಥ ಎಲ್ಲ ವಿಷವನ್ನು ತೆಗಿಬೇಕು. ತೆಗೆದು ತೆಗೆದು ಆಮೇಲೆ ಸ್ವಲ್ಪನೇ ಹಾಲು ಹಾಕಿದ್ರೆ ಪರವಾಗಿಲ್ಲ, ಪೂರ್ತಿ ಹಾಲಿದೆ ಅಂತ ಯಾರೂ ಹೊಗಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಲಿದೆ ಅಂತ ಗೊತ್ತಾದರೂ ಸಾಕು. ಹಾಗೆ ನಾವು ಮನಸ್ಸನ್ನು ಶುದ್ಧಿ ಮಾಡಬೇಕು ಅಂದರೆ ಎಲ್ಲ ಆಸೆಗಳನ್ನ ತೆಗಿಬೇಕು. ತುಂಬ ಆಸೆಗಳನ್ನ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಇಟ್ಕೊಂಡಿರುವ ಆಸೆಯನ್ನು ಬೇಗ ಪೂರೈಸ್ಕೊಳ್ಬೇಕು. ಆಗ ನಮ್ಮ ಚಿತ್ತಶುದ್ಧಿ ಉಂಟಾಗುತ್ತೆ. ಚಿತ್ತಶುದ್ಧಿಯ ಮೂಲಕ ನಮ್ಮ ಸಾಧನೆ ಉತ್ತಮವಾಗುತ್ತೆ. ಹಾಗಾಗಿ ಭೂತಗಳ, ಪ್ರೇತಗಳ, ಪಿಶಾಚಿಗಳ, ಡಾಕಿನಿಗಳ, ಪೂತನಿಗಳ ಸಹವಾಸವನ್ನು ನೀವು ಮಾಡಬೇಡಿ. ಅದರಿಂದ ನಿಮಗೆ ಒಳ್ಳೆಯದಾಗೋದಿಲ್ಲ. ಅವುಗಳಿಗೆ ಇಷ್ಟವಾದ ಆಹಾರವನ್ನು ಕೂಡ ತಿನ್ನಬೇಡಿ, ಅದರಿಂದ ನಿಮಗೆ ಒಳ್ಳೆಯದಾಗಲ್ಲ. ಯಾಕೆಂದರೆ ಸಾತ್ವಿಕರು ನಿಮ್ಮ ನಿಮ್ಮನ್ನು ಹತ್ತಿರ ಸೇರಿಸಲ್ಲ. ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಒಂದು ಪ್ರಶ್ನೆ ಬರುತ್ತೆ, ಈ ನಾವು ವಾಹನ ಪೂಜೆ ಮಾಡ್ತೀವಿ, ಕಾರಿನ ಪೂಜೆ, ಟೂ ವೀಲರ್ ಪೂಜೆ ಎಲ್ಲ ಮಾಡ್ತೀವಿ. ಆಗ ಬಲಿ ಕೊಡಬೇಕು. ಆಗ ಬಲಿ ಕೊಡಬೇಕು. ಯಾರಿಗೆ ಬಲಿ ಕೊಡ್ತೀವಿ ಅಂದರೆ ಇದೇ ಡಾಕಿನಿ, ಪೂತನಿ, ಭೂತಗಳು, ಪ್ರೇತಗಳಿಗೆಲ್ಲ ಮಾಂಸವನ್ನು ಬಲಿ ಕೊಡಬೇಕು. ಆದರೆ ಕಲಿಯುಗದಲ್ಲಿ ಮಾಂಸವನ್ನು ನಿಷೇಧ ಮಾಡಿದ್ದಾರೆ. ಮಾಂಸ ತಿನ್ನುವ ಹಾಗಿಲ್ಲ, ಮಾಂಸವನ್ನು ಬಲಿ ಕೊಡುವ ಹಾಗೂ ಇಲ್ಲ. ಅಂದ ಬೂದುಗುಂಬಳ ಕಾಯಿಯನ್ನು ತೊಗೊಂಡ್ಬಂದು ಅದಕ್ಕೆ ಬೂದುಗುಂಬಳಕಾಯಿ ಒಳಗಡೆ ಎಲ್ಲ ಚೆನ್ನಾಗಿ ಅರಿಶಿನ, ಇದು ಕೆಂಪು ನೀರು ಹಾಕಿ ಅದನ್ನು ನಾವು ಬಲಿಯನ್ನಾಗಿ, ದಾನವನ್ನಾಗಿ, ಅದನ್ನೇ ಮಾಂಸ ಅಂತ ಅನುಸಂಧಾನ ಮಾಡಿಕೊಂಡು ನಾವು ಬಲಿ ಕೊಡ್ತೀವಿ. ಹಾಗಿದ್ರೆ ನೀವು ಡಾಕಿನಿ, ಪೂತನಿ, ಭೂತಗಳು, ಪ್ರೇತಗಳಿಗೆಲ್ಲ ನೀವು ಆರಾಧನೆ ಮಾಡಬಾರ್ದು ಅಂದರೆ ಏನು ಮಾಡಬೇಕು? ವಾಹನ ಪೂಜೆಯಲ್ಲೆಲ್ಲ ಹೇಗೆ ಮಾಡುತ್ತಾರೆ? ಇದು ಸಂಪ್ರದಾಯದಲ್ಲೂ ಇದೆಯಲ್ಲ ಅಂತ ಒಂದು ಪ್ರಶ್ನೆ ಬರುತ್ತೆ. ಇನ್ನೊಂದು ಪ್ರಶ್ನೆ ಏನು ಬರುತ್ತೆ ಅಂದರೆ, ಗ್ರಾಮ ದೇವತೆಗಳು, ಗ್ರಾಮ ದೇವತೆಗಳಿಗೆ ಬಲಿಯನ್ನು ಕೊಡ್ತಾರೆ. ಪ್ರತಿಯೊಬ್ಬರು ಕೂಡ ಕೊಡಲೇಬೇಕು. ಗ್ರಾಮ ದೇವತೆಗಳಿಗೆ ಆರಾಧನೆನ ಪ್ರತಿಯೊಬ್ಬರು ಮಾಡಬೇಕು. ಇದೆಲ್ಲ ಹೇಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಇಲ್ಲಿ ಬಲಿಯನ್ನು ಕೊಡೋದು ಹೇಗೆ ಅಂದರೆ, ಅಲ್ಲಿ ವಾಹನ ಪೂಜೆಯಲ್ಲಿ ಡಾಕಿನಿ ಪೂತನೆಗಳಿಗೆ ಬಲಿ ಕೊಡಲೇಬೇಕು. ಪ್ರತಿ ಸಾತ್ವಿಕರು ಕೊಡಬೇಕು, ಎಲ್ಲರೂ ಕೂಡ ಕೊಡಬೇಕು. ಅಲ್ಲಿ ಕೊಡುವ ಉದ್ದೇಶ ಏನು ಅಂದರೆ, ದುಷ್ಟಶಕ್ತಿಗಳು, ನಮ್ಮ ಪರಿಸರದಲ್ಲಿರುವಂತಹ ದುಷ್ಟಶಕ್ತಿಗಳು ನಮಗೆ ಆಕ್ಸಿಡೆಂಟ್ ಮಾಡಲಿಕ್ಕೆ ಕಾಯ್ತಾ ಇರುತ್ತವೆ. ಅದಕ್ಕೆ ನಿನಗೇನು ಬೇಕು? ಮಾಂಸ ಬೇಕು, ಆಹಾರ ಬೇಕು, ತಗೋ, ತೊಗೊಂಡು ಹೋಗು, ನನಗೆ ಆಕ್ಸಿಡೆಂಟ್ ಮಾಡಬೇಡ, ನನ್ನನ್ನು ನೀನು ನೋಡ್ಕೋಬೇಕು, ನನಗೆ ತೊಂದರೆ ಮಾಡಬಾರ್ದು ಅಂತ ಕೊಟ್ಟು ಕಳಿಸೋದು ಹೊರತು ಆಶೀರ್ವಾದ ಪಡ್ಕೊಳ್ಳೋದು ಅಂತ ಅರ್ಥ ಅಲ್ಲ. ಹಾಗೆ ಕೆಲವೊಂದು ಗ್ರಾಮ ದೇವತೆಗಳಿಗೂ ಅಷ್ಟೇ, ವರ್ಷಕ್ಕೊಂದು ಅಥವಾ ಎರಡು ಬಾರಿ ನಾವು, ಅವು ನಾನ್ ವೆಜ್ಜು ಭೂತ ಪ್ರೇತಗಳಾಗಿರುತ್ತವೆ, ಆಯಿತಾ, ಅವುಗಳಿಗೂ ನಾವು ಕೊಡಬೇಕು. ಈ ಕುಂಬಳಕಾಯಿ ಇಂಥವೆಲ್ಲ ಕೊಡಬೇಕು. ಕೊಟ್ಟುಬಿಟ್ಟು ಆಶೀರ್ವಾದ ಪಡ್ಕೊಳ್ಳೋದಲ್ಲ. ಈ ಗ್ರಾಮದಲ್ಲಿ ನೀನಿದ್ದೀ, ನಾನು ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾಯಿದ್ದೀನಿ, ನನಗೆ ನೀನು ತೊಂದರೆ ಕೊಡಬೇಡ, ಅಂತ ಈ ದೃಷ್ಟಿಯಲ್ಲಿ ನಾವು ಆ ಭೂತ ಪ್ರೇತಗಳ ಆರಾಧನೆಯನ್ನು ನಾವು ಮಾಡಬೇಕು. ಗ್ರಾಮ ದೇವತೆಗೆ ಅವರು ಎಂಥ ದೇವತೆನೇ ಆಗಿರಲಿ, ಸಾತ್ವಿಕ ರಾಜಸ ತಾಮಸ ನೋಡುವ ಹಾಗಿಲ್ಲ, ಅಲ್ಲಿ ಅಲ್ಲಿ ಕೊಡೋದು ಕೊಡಲೇಬೇಕು. ಹಾಗೆ ಹೇಳಿ ಏನು ಮಾಂಸವನ್ನು ಬಲಿ ಕೊಡೋದಲ್ಲ, ಅದಕ್ಕೆ ಬೂದುಗುಂಬಳಕಾಯಿ ಇಂಥ ಬಲಿಗಳನ್ನು ನಾವು ಕೊಡಬೇಕು. ಕೊಟ್ಟು ಅವುಗಳಿಂದ ನಾವು ತೊಂದರೆಯನ್ನು ತಪ್ಪಿಸಿಕೊಳ್ಬೇಕು. ಹಾಗಾಗಿ ಯಾವುದೇ ರೀತಿಯಲ್ಲಿ ನಾವು ಭಗವಂತನ ಆರಾಧನೆಯಲ್ಲೇ ನಾವು ತೊಡಗಿಕೊಳ್ಬೇಕು. ಆಗ ಮಾತ್ರ ನಮಗೆ ಶ್ರೇಯಸ್ಸುಂಟಾಗುತ್ತೆ. ನೀವೆಲ್ಲರೂ ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ. ಶ್ರೀ ರಾಘವೇಂದ್ರ ಅಂತಂದರೆ ಅದು ರಾಮದೇವರ ಹೆಸರು, ಹನುಮದೇವರ ಹೆಸರು ಹಾಗೂ ಶ್ರೀ ಗುರುರಾಯರ ಹೆಸರು. ಈ ಹೆಸರನ್ನು ನೀವು ಲಕ್ಷ ಬಾರಿ ಬರೆದರೆ ವಿಶೇಷ ಸಿದ್ಧಿ ಉಂಟಾಗುತ್ತೆ. ಅತೀಂದ್ರಿಯ ಶಕ್ತಿಯ ಗೋಚರವೂ ಕೂಡ ನಿಮಗೆ ಉಂಟಾಗುತ್ತೆ. ತನ್ಮೂಲಕವಾಗಿ ನೀವು ಉತ್ತಮ ಸಾಧಕರಾಗ್ತೀರಿ. ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಲು ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.